ನಮ್ಮೂರಿಗೆ ಬಂದಿದ್ದೀವಿ. ಫಸ್ಟು ಇವತ್ತು ಮೆಣಸಿನ್ಕಾಯಿನೊಂದು ವಿಡಿಯೋ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಮೆಣಸಿನ್ಕಾಯಿ ಬಿಟ್ಟಿದೆ ಅಂದರೆ, ನಾವು ವರ್ಷ ಪೂರ್ತಿ ನೋಡಿರಿ ಮೆಣಸಿನ್ಕಾಯಿಯೇ ಕೊಂಡಲ್ಲ. ನಾನು ಹೋದ ವರ್ಷ ನಮ್ಮ ಮನೆಗೆ ಆಗೋಷ್ಟು ಬೆಳ್ಕೊಂಡು ಮತ್ತು ಏನು ಒಂದು 3 kg ಪುಡಿ ಮಾಡಿಸ್ಕೊಂಡು ಮತ್ತು ಖಾರ ಪುಡಿ, ಬರೀ ಪುಡಿ, ಸಾಂಬಾರು ಪುಡಿಗೆ ಬರೀ ಮೆಣಸಿನ್ಕಾಯಿ ಪುಡಿ ಮಾಡಿ ನಮ್ಮಮ್ಮನ ಮನೆಗೆ, ಅಪ್ಪನ ಮನೆಗೆ, ಎಲ್ಲರ ಮನೆಗೂ ಕಳಿಸಿದ್ದೆ ಸ್ನೇಹಿತರೆ ಇಲ್ಲಿಂದನೇ. ಅಷ್ಟು ಚೆನ್ನಾಗಿ ಮೆಣಸಿನ್ಕಾಯಿ ನಮ್ಮ ತೋಟದಲ್ಲಿ ಬೆಳೆದಿದ್ದು. ಮತ್ತು ಇನ್ನೊಂದು ಗಿಡ ತೋರಿಸ್ತೀನಿ ನೋಡಿರಿ. ಇದು ಮೇಲ್ಗಡೆ ಮಕ್ಕೆ ಮೆಣಸಿನ್ಕಾಯಿ ನೋಡ್ರಿ, ಹಿಂಗೆ ಮೇಲ್ಗಡೆ ಮಕ್ ಬಿಡುತ್ತಿದು ಮೆಣಸಿನ್ಕಾಯಿ. ಇದು ತುಂಬಾ ಖಾರ ಖಾರವಾಗಿ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿದ್ರಲ್ಲ, ಇದು ಮೆಣಸಿನ್ಕಾಯಿ ಬಂದು ಕೆಳಗಡೆ ಬಿಡುತ್ತೆ, ಇದು ಮೇಲ್ಗಡೆ ಮಕ್ಕೆ ಬಿಡುತ್ತೆ. ತುಂಬ ಚೆನ್ನಾಗಿರುತ್ತೆ ಮೆಣಸಿನ್ಕಾಯಿ ಮಾತ್ರ, ಸಖತ್ತು ಖಾರ ಖಾರ ಖಾರ, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ನಮ್ಮ ನಾದಿನಿ ನೋಡಿ, ನಾನು ನಮ್ಮ ಮನೆಗೆ ವಾರ ವಾರ ಹೂವು ತರ್ತಾರೆ ಅನ್ನಲ್ಲ, ಇದೇ ನೋಡಿ ಕಾಕ್ಟ ಗಿಡಗಳು ಏಕ ಹಾಕೋಬಿಟ್ಟಿದ್ದಾರೆ. ನಾವು ಹೂವನ್ನೇ ಕೊಂಡೋದಿಲ್ಲ ಸ್ನೇಹಿತರೆ, ಇಲ್ಲಿದ್ದೇನೆ ನಮ್ಮ ಮನೆಗೆ ಡೈಲಿ ನಮ್ಮ ಮನೆಯವ್ರು ಅಪ್ ಆ್ಯಂಡ್ ಡೌನ್ ಹೊಡಿತಾರಲ್ಲ, ಹೂವು ತರ್ತಾರೆ. ಮತ್ತು ಅಲ್ಲಿ ನೋಡಿ ಕಾಂಪೌಂಡ್ ಅರಗ್ನಲ್ಲಿ ಸ್ಪೆಟ್ಕ ಹೂವು ಅಂತ ಹಾಕ್ತಿದೆ. ಇದು ನಂಗೆ ತುಂಬ ಇಷ್ಟವಾಗಿರೋ ಕಲ್ಲರ್ ಹೂವು. ಇದು ಅಷ್ಟೇ ಸ್ನೇಹಿತರೆ, ಸೂಪರಾಗಿರುತ್ತೆ. ದೇವ್ರ ಕಟ್ಟ ಹಾಕ್ಬಿಟ್ರೆ ಒಂಥರ ದಿಂಡು. ನೋಡಿ ನಮ್ಮ ಜೊತೆ ನಮ್ಮ ಪುಟಾಣಿ ಬಂದಿದೆ. ಹಾಯ್ ಮಾಡು ಮಗನೆ, ಹಾಯ್ ಅನ್ನು. ನಮ್ಮ ಪುಟಾಣಿನೂ ತೋಟದೊಳಗೆ ಬಂತು. ನಾವು ಬಂದು ಆಲೆ ಒಂದು 4-5 ತಿಂಗಳಾಗ್ಬಿಟ್ಟಿತ್ತು. ಈ ಸರಿ ಬಂದ್ವಿ ಹಂಗೆ ನೋಡ್ಕೊಂಡು ಓಡಾಡೋಣ ಅಂತ. ಮತ್ತು ನೋಡಿ ಇಲ್ಲಿ ಅಲಸಂಡೆಕಾಯಿ ಗಿಡ ಇದೆ, ತೋರಿಸ್ತೀನಿ ನೋಡಿರಿ. ಅಲಸಂಡೆಕಾಯಿ ಗಿಡ ಇವು ಎಷ್ಟು ಚೆನ್ನಾಗಿ ಕಾಯಿ ಬಿಟ್ಟಿದೆ. ಸಣ್ಣ ಸಣ್ಣ ಕಾಯಿ, ಇನ್ನು ಈಗ ದಪ್ಪ ಆಗಬೇಕು. ಇಲ್ಲೆಲ್ಲ ಇದೆ ನೋಡಿ, ಇಲ್ಲೆಲ್ಲ ಹಾಕಿದ್ದಾರೆ, ಎಲ್ಲ ಚೆನ್ನಾಗಿ ಬಿಟ್ಟಿದೆ ಕಾಯಿ. ಸಣ್ಣ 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 ಅಲಸಂಡೆಕಾಯಿ ಗಿಡ, ಅಲಸಂಡೆಕಾಯಿ ಗಿಡ. ಮತ್ತು ಇಲ್ಲಿ ಏನು ಕಾಣ್ತಿದೆ ಇಲ್ಲ, ಏನೆಲ್ಲ ಮೆಣಸಿನ ಗಿಡ ಎಲ್ಲ ಆಲೆ ಹಣ್ಣಾಗ್ತಾ ಇದೆ. ನೋಡಿದ್ರೆ ಸ್ನೇಹಿತರೆ, ಹಳ್ಳಿ ಕಡೆ ನಾವು ಏನಾನ ಒಂದು ಸೊಪ್ಪು ಕಾಳು ಕಡ್ಡಿ ಬೆಳ್ಕೊಂಡ್ರೆ ವರ್ಷಾನುಗಟ್ಲೆ ನಾವು ಮಡಿಕೋಬೋದು. ಪ್ರತಿಯೊಂದನ್ನು ದುಡ್ಡು ಕೊಟ್ಟೆ ಕೊಂಡ್ಕೊಳ್ಳೋಕ್ಕಾಗೋದಿಲ್ಲ. ಹಾಗಾಗಿ ನಮ್ಮ ಜಾಗಗಳಲ್ಲಿ ನಾವು ನೋಡಿ ಅಲಸಂಡೆ ಕಾಳು, ತೊಗರಿ ಕಾಳು, ಅವರೆಕಾಳು ಇಂಥವೆಲ್ಲ ಹಾಕೊಂಬಿಟ್ರೆ ವರ್ಷಾನುಗಟ್ಲೆ ನಮ್ಮ ಮನೇಲಿ ನಾವು ಮಡಿಕೊಂಡು ಈ ಮಳೆಗಾಲದಲ್ಲಿ ಹುರಿದವರೆಕಾಳು ಸೂಪರಾಗಿರುತ್ತೆ. ಅಂಥ ಟೈಮ್ನಲ್ಲಿ ಅವರೆಕಾಳು ಸಾರು ಅವೆಲ್ಲ ಮಾಡ್ಕೊಂಡು ತಿನ್ಬೋದು. ಹಂಗಾಗಿ ಹಳ್ಳಿಗಳ ಕಡೆನ ಬಂದಾಗ ಒಂದು ಸಣ್ಣ ಪುಟ್ಟ ಒಂದು ವ್ಯವಸಾಯ ಮಾಡಿಕೊಂಡ್ರೆ ನಮಗೂ ಒಳ್ಳೆಯದು. ಮತ್ತು ಹೂವು ನೋಡಿ ಸ್ನೇಹಿತರೆ, ನಮ್ಮ ನಾದಿನಿ ಎಷ್ಟು ಕಲರ್ ಕಲರ್ ಹೂವು ಹಾಕಿದ್ದಾಳೆ ತೋರಿಸ್ತೀನಿ ನೋಡಿರಿ, ಎಷ್ಟು ಚೆನ್ನಾಗಿದೆ ನೋಡೋಕ್ಕೆ. ಇದು ಕನಕಾಂಬ್ರ, ಇದೊಂದು ಕಲರ್ ಹೂವು ನೋಡಿರಿ, ಇದೊಂಥರ ವೈಟ್ ಹೂವು. ಇದು ನೋಡಿ ಚೆಂಡು ಹೂವು ಅಂತಾರಲ್ಲ, ಚೆಂಡು ಹೂವು. ಮತ್ತು ಇದೊಂಥರ ಇದು ಸ್ನೇಹಿತರೆ ನಿಂಬೆ ಗಿಡ. ಇಲ್ಲಿ ನೋಡಿ ಇದು ಎಷ್ಟು ಚೆನ್ನಾಗಿದೆ ಅಂದರೆ ಏಕ ಅರಗ್ನಲ್ಲಿ ಹಿಂಗೆ ಹಾಕ್ಬಿಟ್ಟಿದ್ದಾರೆ. ಇದೆಲ್ಲ ಫುಲ್ಲು ಅಡಿಕೆ ತೋಟ. ಅಡಿಕೆ ತೋಟ ನಾನು ಇನ್ನೊಂದು ದಿನ ವಿಡಿಯೋ ಮಾಡ್ತೀನಿ ಸ್ನೇಹಿತರೆ, ಒಂದೇ ದಿನ ಎಲ್ಲ ವಿಡಿಯೋ ಮಾಡೋಕ್ಕಾಗೋದಿಲ್ಲ. ಇದು ನಮ್ಮ ಮನೆಯವರು ಬೆಳಗ್ಗೆ ಎದ್ದು ಇಲ್ಲೇ ಬಂದು ವ್ಯವಸಾಯ ಮಾಡಿ ಸಂಜೆವರೆಗೂ ಟೈಮ್ ಪಾಸ್ ಮಾಡಿಕೊಂಡು ಅವರು ಆರೋಗ್ಯವಾಗಿರ್ತಾರೆ, ತೋಟನೂ ನೀಟಾಗಿ ಮಾಡ್ಕೊಂಡು ಬರ್ತಾರೆ. ಮನೆಗೂ ಒಂದು ಸಾಮಾನೆಲ್ಲ ತೊಗೊಂಡು ಏನೊಂದು ತರಕಾರಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಒಂದು ಕಾಳು ಕಡ್ಡಿಯಿಂದನೂ ಎಲ್ಲ ನಾವು ಇಲ್ಲೇ ಬೆಳ್ಕೊಬರ್ತೀವಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ ಅವರು ಈ ಗಾಳಿ ಹೋಗಿ ಬರೋದ್ರಿಂದ ಆರೋಗ್ಯನೂ ಅವ್ರಿಗೆ ಚೆನ್ನಾಗಿರುತ್ತೆ. ನಾವುಗಳಂದರೆ ಏನೂ ಮಾಡೋಕ್ಕಾಗದೇ ಇರೋದಕ್ಕೋಸ್ಕರ ನಾವು ಇಲ್ಲಿ ಬರೋಕ್ಕೆ ಹೋಗೋದಿಲ್ಲ. ಹಂಗಾಗಿ ಎಲ್ಲ ಫುಲ್ಲು ಮೆಣಸಿನ್ಕಾಯಿ ಗಿಡನೇ ನಮ್ಮ ತೋಟದ್ದು, ಎಲ್ಲ ಮೆಣಸಿನ್ಕಾಯಿ ಗಿಡನೇ. ಈ ಕಡೆ ಸುತ್ತು ಏಕ ಒಂದು ಪಟ್ಟಿ ಅಲ್ಲಿಂದನೂ ನೋಡಿ ಇಲ್ಲಿವರೆಗೂ ಪೂರ್ತಿ ಇವೆಲ್ಲ ಮೆಣಸಿನ್ಕಾಯಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ, ದಪ್ಪ ದಪ್ಪನಾಗಿದೆ ಮೆಣಸಿನ್ಕಾಯಿ ಅಂದರೆ ಸೂಪರಾಗಿದೆ ಮೆಣಸಿನ್ಕಾಯಿ. ಇವೆಲ್ಲ ಬೆಳೆಯೋದು ಒಂಥರ, ಆದರೆ ಇದನ್ನೆಲ್ಲ ಕಿತ್ತಿ ಒಣಗಿಸಿ ಸಖತ್ ಕೆಲಸ ಇದೆ. ಇವೆಲ್ಲ ನಾವು ಹೇಳ್ತೀವಿ ಅಷ್ಟೇ, ತಗೊಂಬರಲ್ಲ ಅಲ್ಲ ಅಂತ. ಮಾಡೋರಿಗೆ ಮಾತ್ರ ತುಂಬ ಕಷ್ಟ ಇದೆ ವ್ಯವಸಾಯ, ಭಾಳ ಕಷ್ಟ ಇದೆ ವ್ಯವಸಾಯ ಮಾಡೋದು. ಆದರೆ ಕಷ್ಟ ಆದರೂ ರೈತರುಗಳು ಅದನ್ನೆಲ್ಲ ತಲೆ ಕೆಡಿಸ್ಕೊಂಡಂಗೆ ಚಳಿ, ಮಳೆ, ಗಾಳಿ ಏನೂ ನೋಡ್ದಂಗೆ ಅವರು ವ್ಯವಸಾಯನ ಮಾಡ್ತಾರೆ. ಇಲ್ಲೊಂದು ಗಿಡ ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಇದು ನೋಡಿ ಏಲಕ್ಕಿ ಗಿಡ. ಇದನ್ನು ಹಾಕಿ ಆಲೇ ಸುಮಾರು ಒಂದು 2 ವರ್ಷ ಮೇಲಾಯಿತು, ಇನ್ನೂ ಏಲಕ್ಕಿ ಬಿಟ್ಟಿಲ್ಲ. ಇದಕ್ಕೆ ನೆರಳಿರಬೇಕಾಗಿತ್ತು, ಆದರೂ ಏನೋ ಆಸೆ ಪಟ್ಟು ತಂದು ಹಾಕಿದ್ದೀನಿ. ನೋಡೋಣ, ಇನ್ನೊಂದು ಚೂರು ನೆರಳು ಆದಷ್ಟು ವ್ಯವಸ್ಥೆ ಮಾಡಿದ್ರೆ ಇದೇನೋ ಒಂದು ಹೂವನೋ ಅಲ್ಲ ಸಾರಿ ಒಂದು ಏಲಕ್ಕಿ ಬಿಡುತ್ತೇನೋ ನೋಡೋಣ. ನಾನು ಆಸೆಗೆ ತಂದು ಹಾಕಿದ್ದೀನಿ. ಆಪಲ್ಲು, ಒಂದು ಮೂಸಂಬಿ, ಒಂದು ಸೇಬು, ಮತ್ತು ಕಾಫಿ ಬೀಜ, ದಾಳಿಂಬೆ. ನೋಡಿ ಸ್ನೇಹಿತರೆ, ಇಲ್ಲಿರೋದೇ ದಾಳಿಂಬೆ ಮರ, ಗೋಡಂಬಿ ಮರ. ಇದ್ರದ್ದೆಲ್ಲ ಒಂದಿನ ಸಪ್ರೇಟಾಗಿ ವಿಡಿಯೋ ಮಾಡ್ತೀನಿ ನಾನು. ಇವತ್ತೇನಕ್ಕೆ ಅಂದರೆ ನೋಡಿರಿ, ಇದೆಲ್ಲ ಅಲಸಂದೆಕಾಯಿ ಫುಲ್ಲು ಇದೆ. ಅದ್ರೊಳಗಡೆ ಕಾಲಿಡೋಕ್ಕೆ ನನಗೆ ಭಯ.
ಹೋಗೋಕ್ಕಾಗ್ತಾ ಇಲ್ಲ. ಇದೆಲ್ಲ ಒಂದು 2-3 ತಿಂಗಳಲ್ಲಿ ಕಾಯಿ ಬಿಟ್ಬಿಟ್ಟು ಗಿಡ ಕಿತ್ತಾಕ್ಬಿಡ್ತಾರೆ. ಆ ನಂತರ ನಾನು ಪೂರ್ತಿ ನಾವು ಏನೇನು ಗಿಡ ಹಾಕಿದ್ದೀನಿ, ನೆಲ್ಲಿಕಾಯಿ ಗಿಡದಿಂದನೂ ಎಲೆ ಅಂಬದಿಂದ ಚಕ್ಕೆ, ಲವಂಗ, ಏಲಕ್ಕಿ ಪ್ರತಿಯೊಂದು ನಾವು ಈ ತೋಟದಲ್ಲಿ ಬೆಳೆದಿದ್ದೀವಿ. ಪ್ರತಿಯೊಂದೂ ಸಹ ನಾನು ಇಲ್ಲಿ ಹಾಕಿದ್ದೀನಿ. ಇಲ್ಲಿ ನೋಡಿ ದಾಳಿಂಬೆ ಗಿಡ, ಸಪೋಟ ಗಿಡ, ಮೂಸಂಬಿ, ಕಿತ್ತಳೆಹಣ್ಣಿಂದನೂ ನಾನು ನಮ್ಮ ತೋಟದಲ್ಲಿ ಸುಮಾರೆಲ್ಲ ಒಂದು 15,000 ಖರ್ಚು ಮಾಡಿ ನಾವು ತೊಗೊಂಬಂದು ಎಲ್ಲ ನಮ್ಮ ತೋಟದಲ್ಲಿ ಹಾಕಿದ್ದೀವಿ. ಎಲ್ಲ ಚೆನ್ನಾಗಿದೆ. ಅವಕ್ಕೆಲ್ಲ ಆರೈಕೆ ಮಾಡೋದು ನಮ್ಮ ಮನೆಯವರು ಹಾಕಿದ್ದಷ್ಟೇ. ಹಾಕ್ಬಿಟ್ಟು ಒಂದು ಫೋಟೋ ಹೊಡ್ಕೊಂಡು ಹೋದೆ. ಇನ್ನು ಮಿಕ್ಕಿದ್ದೆಲ್ಲ ನಮ್ಮ ಮನೆಯವ್ರದ್ದೇ ಕೆಲಸ. ಇದು.